ನಾನ್ ಒಳ್ಳೇವ್ ಅವ್ನ್ ಕೆಟ್ಟವನಲ್ಲ ಇನ್ನೇನ್ ಹೇಳ್ಬೇಕು ಬಯಲಿ ಬರ ಇಲ್ಲ ಬರ ಇಲ್ಲ ಟೋಪಿ ಹಾಕೊಂಡು ಇದೇನ್ ನಿಂತ್ಕೊಂಡು ಮಾತಾಡೋದಲ್ಲ ಬರ ಇಲ್ಲ ಅಲ್ಲ ಮಸೀದಿನಿರೋದಿ ಬೈಲ್ ಯಾರ ಒಳ್ಳೆವ್ರ ಏನ್ ನಾನು ಹೇಳೋ ಬೋರ್ಡ್ ಹಾಕೊಂಡಿದ್ದೀನಿ ನಾನು ಹೇಳೋದ್ ಕೇಳಿಲ್ಲ ನಮ್ ಬಯಲ್ ಬರೋ ಮಾತು ಯಾಕಿಂಗ್ ಬರ್ತೈತ ಅಂದ್ರೆ ನಮ್ಮನ್ ಎಷ್ಟಿರೋದು ಎಷ್ಟ ಅಂದಿರೋದು ಅನ್ನಾನ ಹಸು ಮಾಂಸ ಹಾಕ್ ಮಾತಾಡ್ತಾನಂದ ಬಿರ್ಯಾನಿ ಹಸು ಇಲ್ಲ ಅವ್ರ ಬಗ್ಗೆ ನಾನು ಹೇಳ್ಬಾರ್ದು ಏನಂತಲೇ ಎಷ್ಟ್ ನನ್ನ ಬಗ್ಗೆ ಮಾತಾಡೋ ನಾನ್ ಸುಮ್ನೆ ಇದ್ದೆ ನಮ್ಮ ಅಕ್ಕಪಕ್ಕದವ್ರ ಬಗ್ಗೆ ಹಚ್ಚಿ ಸುಮ್ನೆ ಇದ್ರು ಅವಂದ್ಸಲಿ ಸರಿ ಹತ್ ಸಲ ಸರಿ ಇನ್ನೋ ಊಟದ ಸಮೇತವಾಗಿ ಮಾತಾಡ್ದಾಗ ನಾನ್ ಸುಮ್ನೆ ಇದ್ದಾವಾಗ ಏನಾಗ್ತದೆ ಬ್ರೋಝನ್ ಬಗ್ಗೆ ಆಗ್ತಾರೆ ನಾಳೆ ನೀವ್ ನೋವು ಕತ್ಕೊಂಡ್ ಬರ್ತಾನೆ ಮಹಾರಾಷ್ಟ್ರ ನಗ ಅಂತ ಹೌದಾ ಇಲ್ಲ ನೋಡ್ತಾ ನೆಕ್ಸ್ಟ್ ಟಾರ್ಗೆಟ್ ಬ್ರೋಝನ್ ಬರ್ತದೆ ಹಾ ಏನ್ ಹೇಳ್ತೀವಿ ಗೊತ್ತಾ ಯೂತ್ಸ್ ಹೆಂಗಿರ್ಬೇಕು ಗೊತ್ತಾ ನಾಳೆನೇ ಸುತ್ತೋಗ್ಲಿ ಯಾವನ್ಕು ಶಾಶ್ವಿತ ಅಲ್ಲ ಈ ಬದುಕು ನಾಳೆನೇ ಸುತ್ತೋದ್ರು ನ್ಯಾರವಾಗಿ ಬದುಕ್ಬೇಕು ಅಷ್ಟೇ ನಾನು ಹೇಳೋದು ಎಲ್ರಿಗೂ ಅರ್ಥ ಆಯ್ತಾ ಹಾ ನಾವೇನು ಬೇಕಾಗಿ ನಾವ್ ಕೇಳ್ಕೊಂಡೋಗಿದ್ರೆ ನೀವು ಸಂತೋಷ್ ಬಗ್ಗೆ ಎಲ್ಲಾ ವಿಡಿಯೋ ಮಾಡೋರಲ್ಲ